ಲೆಕ್ಕ ಕೊಡ್ರಿ.
ರೇ ಸುರೇಶ್ ಗೌಡ್ರೆ,
ಆಯ್ತು
ಏನ್ ಅಧ್ಯಕ್ಷರೇ ಇದು?
ನೀವು ಮಾಡಿಟ್ಟಿರೋ ಸಾಲ ತೀರ್ಸಕ್ಕೆ ಇನ್ನು ನಾಲ್ಕು ಬಜೆಟ್ ಮಾಡ್ಬೇಕು.
ಆಯ್ತು, ಈಗ ನೀವು ಯಾಕೆ
ರೇ
ಏ ನೀವ್ ಎಷ್ಟು
ಮಾತಾಡ್ತೀರಿ?
ರೇ ಇಲ್ಲಿ ಕೇಳ್ರಿ, ನೀವು ಮಾಡಿಟ್ಟಿರೋ ಸಾಲ ತೀರ್ಸಕ್ಕೆ ಇನ್ನು ನಾಲ್ಕು ಬಜೆಟ್
ಮಾಡಿದೀರಾ ದಲಿತರಿಗೆ ನಿಮ್ಮ ಎಂ ಎಲ್ ಎ ಫಂಡ್ ಇಂದ ಹೇಳಿ.
ಆಯ್ತು, ಈಗ ಚರ್ಚೆ ಬೇಡ.
ಮಾಡ್ಬೇಕು. ಎಷ್ಟೆಷ್ಟು ಕೋಟಿ ಮಾಡಿದ್ರಿ ಯಾವ ಇಲಾಖೆಯಲ್ಲಿ ಹೇಳ್ಬೇಕಾ?
ಶಿವಲಿಂಗ ಅವ್ರೆ,
ರೇ ಅಧ್ಯಕ್ಷರೇ, ಚರ್ಚ್ ಇದ ಏ ಸುಮ್ನೆ ಬೈಸ್ಕೊಂಡು ಹೋಗ್ ಬಂದಿಲ್ಲ ಇಲ್ಲಿ.
ಆಯ್ತು, ನೀವು ಕೂತ್ಕೊಳ್ಳಿ. ಈಗ ಬಂದು ಏನ್ ಮಾತಾಡ್ತೀರಿ ನೀವು?
ಅಲ್ಲ ಅಧ್ಯಕ್ಷರು, ಎಂತ ಅದು ಏನೇನೋ
ಇಷ್ಟೊತ್ತಿರ್ಲಿಲ್ಲ,
ಇಡ್ರಿ, ನೀವು ಮಾಡಿರೋ
ಮಾತಾಡ್ತಾರಲ್ಲ,
ಈಗ ಎಲ್ಲಿಂದ ಬಂದು ಕೂತ್ಕೊಳ್ಳಿ ಈಗ.
ರೇ, ನೀವು ಮಾಡಿಟ್ಟಿರೋ ಸಾಲ
ಒಂದು ಮರ್ಯಾದೆ ಕೊಡಲ್ಲ, ಗೌರವ ಕೊಡಲ್ಲ
ಆಯ್ತು
ನಾಲ್ಕು
ಅಂದ್ರೆ.
ನಿಮ್ ಯೋಗ್ಯತೆಗೆ ನಿಮ್ ಯೋಗ್ಯತೆಗೆ
ಬಜೆಟ್ ಬೇಕು.
ಏ
ನಿಮ್ ಯೋಗ್ಯತೆಗೆ ಕೇಳೋ ರೀತಿನ ಅಧ್ಯಕ್ಷರೇ ಇದು?
ಇನ್ನೊಂದ್ಸರಿ ಈ ವಿಧಾನಸಭಾ ಚುನಾವಣೆ ಬರ್ಬೇಕು.
ನೋಡಿ, ಈಗ ನೀವು ಗಮನ
ಏನ್ ಏನ್ ಮಾತಾಡ್ತೀರಾ ನೀವು?
ಏ ನಿಮ್ ಸರ್ಕಾರ ಇದ್ದಾಗ ಮಾಡ್ತಿರ್ಬೇಕಾಯ್ತು,
ಸೆಳೆದಿದ್ದೀರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಬರೀ ಎಲ್ಲ ಲೋಟ ನೀರ್
ಅವಾಗ ಮಾಡಿಲ್ಲ.
ಆಯ್ತು, ದಿನಕರ್ ಕೇಶವ ಶೆಟ್ಟಿ
ಕೊಳತಲ್ಲ ಹಂಗೆ ನಡೀತಾ ಐತೆ ಎಲ್ಲವ. ನೀವು ನೀವು ಮಾಡಿಟ್ಟು ಹೋಗಿರಲ್ಲ ಕಳೆದ ಸಾರಿ ಅದ ಆ ಬಜೆಟ್ ಆ.
ಉತ್ತರ ಬಂದೆಯಾ? ದೊಡ್ಡ ದೊಡ್ಡನಗೌಡ ಎಚ್ ಪಾಟೀಲ್, ದೊಡ್ಡಗೌಡ ಎಚ್ ಪಾಟೀಲ್, ಶಿವಲಿಂಗ ಅವ್ರೆ, ಆಯ್ತು ಕೂತ್ಕೊಳ್ಳಿ.
ಆದ್ ಕೂಡ್ರಿ ಗೌಡ್ರ. ಮಾನ್ಯ ಆರೋಗ್ಯ ಸಚಿವರ ಗಮನ ಸೆಳೆಯೋದಕ್ಕೆ ಬಯಸ್ತೇನೆ.
ಈಗ ಅಲ್ಲಿ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನಮ್ಮ
ಆಯ್ತು, ಈಗ ಬಂದು ನೀವು ಈ ಹರಿಕತೆ ಮಾತಾಡ ಆಗ್ತದ? ಆಯ್ತು, ಕೂತ್ಕೊಳ್ಳಿ ಒಮ್ಮೆ. ಆಯ್ತು,
ಕೂಡ್ರಿ ಸರ್, ಮಾತಾಡ್ಬೇಕಾ ಬೇಡ ಅವ್ರಿಗೆ?
ಸುರೇಶ್ ಬಾಬ್, ಸುರೇಶ್ ಗೌಡ್ರೆ, ನೀವ್ ಯಾಕೆ ಅವ್ರಿಗೆ ಆಯ್ತು, ಇವರು ಯಾಕೆ ನಿಲ್ಬೇಕು, ಅವ್ರು ಕೂರ್ಬೇಕಂತ ಹೇಳಿದ್ರೆ? ಶಿವಲಿಂಗ ಅವ್ರೆ, ನಿಮ್ಮ ಆಯ್ತು ಕೂತ್ಕೊಳ್ಳಿ ಅಲ್ಲಿ ನೋಡಿ.
ಮಾನ್ಯ ಸಭಾ ಮಾನ್ಯ ಸಭಾಧ್ಯಕ್ಷರೇ, ಅವು ನಮ್ಮ ದೊಡ್ಡನಗೌಡರು ಪಾಟೀಲ್ರು ನಮ್ಮ ಗಮನ ಸೆಳೆದಿದ್ದಾರೆ ಮತ್ತು ಅವರು ಹೇಳಿರ್ತಕ್ಕಂಥ ವಿಷಯದ ಬಗ್ಗೆ ಇಲ್ಲಿ ಸ್ಪಷ್ಟ ಉತ್ತರವನ್ನು ಕೂಡ ಕೊಟ್ಟಿದ್ದೇನೆ. ಇದೇನಾಗ್ತಾ ಇದೆ ಮಾನ್ಯ ಸಭಾಧ್ಯಕ್ಷರೇ, ಈ ಡಯಟ್ ಅಂತ ಹೇಳಿದ್ರೆ ನಾವು ಏನು ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಕೊಡುವಂಥ ಆಹಾರ, ಫುಡ್, ಅದಕ್ಕೆ ಏನು ಹಣ ಬಿಡುಗಡೆ ಆಗ್ತದೆ, ಅದು ಪ್ರತಿ ವರ್ಷ ನಮಗೇನು ಬಿಡುಗಡೆ ಆಗ್ತದೆ, ಆದರೆ ಖರ್ಚಿಗೂ ಬಿಡುಗಡೆಗೂ ಸ್ವಲ್ಪ ವ್ಯತ್ಯಾಸ ಇದೆ.
ಆಹಾರ
ಬಾಕಿ ಇರುವಂಥದ್ದು ಅದಕ್ಕೋಸ್ಕರನೇ ನಾವು ಈ ವರ್ಷ ಈ ಬಾಕಿ ಇರುವಂಥದ್ದು ಅದು ಪ್ರತಿ ವರ್ಷ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾನೇ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಹಣವನ್ನು ಕೊಟ್ಟಿಲ್ಲ. ಈಗ ಅದಕ್ಕೋಸ್ಕರ ನಾವು ಈ ವರ್ಷ ಎಪ್ಪತ್ತು ಕೋಟಿಗಿಂತ ಹೆಚ್ಚು ಹಣವನ್ನು ಈ ವರ್ಷದ ಆಯವ್ಯಯದಲ್ಲಿ ಕೇಳಿದ್ದು. ಅಂದರೆ ಹೋದ ವರ್ಷದ್ದು ಪೂರ್ತಿ ತೀರಿಸ್ಬಿಟ್ಟು ಈ ವರ್ಷದ ಲೆಕ್ಕ ತಗೊಂಡ್ರೆ ಅದು ಸಮಾನ ಆಗುತ್ತೆ ಅಂತ. ಆದರೂ ಕೂಡ ಆರ್ಥಿಕ ಇಲಾಖೆಯವರು ನಮಗೆ ಏನು ಪ್ರತಿ ವರ್ಷ ಕೊಡ್ಕೊಂಡ್ ಬರ್ತಾ ಇದ್ದಾರೆ, ಸುಮಾರು ಮೂವತ್ತು ಮೂವತ್ತ್ನಾಲ್ಕು ಕೋಟಿ ಈ ಥರ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಆ ಅದರ ಅನುಸಾರನೇ ಕೊಟ್ಟಿದ್ದಾರೆ. ಖಂಡಿತ ಕೊರತೆ ಇದೆ, ಅದು ನಮ್ಮ ಬಿಡುಗಡೆ ಅವ್ರಿಗೆ ಮಾಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಪೆಂಡಿಂಗ್ ಬಿಲ್ಸ್ ಇದೆ. ಅದು ನಾವು ಈ ಈ ವರ್ಷದ ಎರಡು ಕ್ವಾರ್ಟರ್ ಬಿಲ್ಲನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಬಾಕಿ ಇರುವಂಥದ್ದನ್ನು ನಾವು ಏನಾದರೂ ಒಂದು ತೀರ್ಮಾನ ಮಾಡಿ ಈ ಈ ವರ್ಷದ ಅಂತ್ಯಕ್ಕೆ ಅದು ಸಮ ಒಂದು ಸಮಾನತೆಗೆ ತರ್ತಕ್ಕಂಥ, ಶೂನ್ಯಕ್ಕೆ ತರ್ತಕ್ಕಂಥ ಬಾಕಿ ಉಳ್ ಉಳ್ಕೋಬಾರ್ದು. ಯಾಕಂದ್ರೆ ಬರುವ ವರ್ಷದ ಆಯುರ್ವೇದದಲ್ಲಿ ಅದು ಹೊಸದಾಗಿ ಖರ್ಚಾಗೋದಕ್ಕೆ ಹಣವನ್ನು ಪಾವತಿ ಮಾಡ್ತಕ್ಕಂಥದ್ದು ಆಗಬೇಕು ಅಂತ ಇದ್ದೀವಿ. ಅದನ್ನು ಇನ್ನೂ ಸರಿದೂಗಿಸುವಂಥ ಕೆಲಸ ಆಗಬೇಕಾಗಿದೆ. ಅದನ್ನು ಖಂಡಿತವಾಗಿಯೂ ಏನಾದರೂ ಒಂದು ತೀರ್ಮಾನ, ಒಂದು ಇತ್ಯರ್ಥ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ನಾವು ಇದ್ದೀವಿ.
ಒಂದು ನಿಮಿಷ ಸರ್, ನಾನು ಬೆಳಗಾವಿ ಅಧಿವೇಶನಲ್ಲೂ ಕೂಡ ಕೇಳಿದ್ದೆ.
ಹೇಳಿ. ಕೇಳಿದ್ರಿ ಕೇಳಿದ್ರಿ
ಅವತ್ತು ಇದು ಕಾಲಮಿತಿಯನ್ನು ಹಾಕೊಂಡಿದ್ದೀರಾ ಅಂತ ಕೇಳಿದೆ. ಜನವರಿ ಒಳಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ಬಟ್ ಹೋದ ಸತಿ ಐವತ್ತು ಕೋಟಿ, ಈಗ ಅಲ್ಲಿ ಎಂಬತ್ತು ಕೋಟಿ ಆಗಿದೆ.
ಬಟ್ ನೀವು ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟಿಲ್ಲ, ಹಾಗಾಗಿ ಕೊಡೋಕ್ಕಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ತಾವು ಹೇಳಿದ್ರಿ ಯಾವುದೇ ಪ- ಈ ಈ ವರ್ಷದ ಕೊನೆಗೆ ಸರಿದೂಗಿಸ್ತೀನಿ ಅಂತಕ್ಕಂಥ ಮಾತು ಹೇಳಿದ್ರಿ. ಅವರು ಪ- ಪ್ರತಿನಿತ್ಯ ಸಮಸ್ಯೆನ ಎದುರಿಸ್ತಾ ಇದ್ದಾರೆ, ತಮಗೂ ಗೊತ್ತಿದೆ. ಎರಡು ಕಂತು ಕೊಟ್ಟಿಲ್ಲ ಸರ್, ಒಂದು ಕಂತು ಮಾತ್ರ ಕೊಟ್ಟಿದ್ದಾರೆ ಅಂತ ನನಗೆ ಹೇಳಿದ್ದು. ಅದಕ್ಕೆ ಇದನ್ನು ದಯವಿಟ್ಟು ಬೇಗ ಪರಿಹರಿಸೋದು ಭಾಳ ಚಲೋ ಅಂತ.
ಓಕೆ.
ಇಲ್ಲ, ಖಂಡಿತ ಮಾನ್ಯ ಸಭಾಧ್ಯಕ್ಷ, ಇದು ನಮ್ಮ ಗಮನದಲ್ಲಿದೆ. ಇದನ್ನ ಒಂದು ಸರಿ ಒಂದು ಸರಿಯಾದ ವ್ಯವಸ್ಥೆಗೆ ತರ್ತಕ್ಕಂಥದ್ದು. ಯಾಕಂದ್ರೆ ಇದು ಬಹಳ ವರ್ಷಗಳು ಇದೇ ತರ ನಡ್ಕೊಂಡ್ ಬರ್ತಾ ಇದೆ. ಅದನ್ನ ಈ ವರ್ಷ ಆದರೂ ಅದನ್ನ ಸ- ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವು ಈ ಒಂದು ಬೇರೆ ದಾರಿಯನ್ನು ಹುಡುಕ್ತಾ ಇದ್ದೀವಿ. ಖಂಡಿತ ಒಂದು ಕ್ರಮ ತಗೊಳ್ತೀವಿ.
ದಿನಕರ್ ಕೇಶವ್ ಶೆಟ್ಟಿ.
ಮಾನ್ಯ ಅಧ್ಯಕ್ಷರೇ, ಇಂಧನ ಸಚಿವರಿಗೆ ಒಂದು ಪ್ರಶ್ನೆಯನ್ನ ಗಮನ ಸೆಳೆಯುವ ಸೂಚನೆ ಮೂಲಕ ಕಳಿಸಿದ್ದೇನೆ. ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ನಿಲ್ಲಿಸಬೇಕು ಅನ್ನುವಂಥದ್ದಕ್ಕೆ.
ಸನ್ಮಾನ್ಯ ಸಭಾಪತಿ ಉತ್ತರವನ್ನು ಕಳಿಸಿಲ್ಲ.
ಆಯ್ತು, ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ಇಲ್ಲಿ ಮಾನ್ಯ ಅಧ್ಯಕ್ಷರೇ, ಈ ಒಂದು ಯೋಜನೆಯಿಂದ ನಮ್ಮ
ನಂತರ ಎಸ್ ಕೆ ಪಟೇಲ್ ಚೇಂಬರ್ಗೆ ಮಾತಾಡಲಿಕ್ಕೆ ಅಲ್ಲಿ
ಈಗ ಬಿಲ್ಸ್ ಇದೆಯಲ್ಲ ಸರ್, ಮಂಡನೆ.
ಸಿಕ್ಸ್ ತರ್ಟಿ ಅಲ್ಲ ಇದೆ
ಇಲ್ಲ, ಆರು ಬಿಲ್ ಬರೀ ಮಂಡನೆ, ಐದು ನಿಮಿಷ.
ಸಿಕ್ಸ್ ತರ್ಟಿ ಅದು ಊಟಕ್ಕೆಲ್ಲ ಸೆವೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುವಾಗ ಎರಡು ಪಾಯಿಂಟ್ ನೋಟ್ ಮಾಡಿಕೊಳ್ಳಿ. ಎರಡು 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 ಪಾಯಿಂಟ್ ನೋಟ್ ಮಾಡಿಕೊಳ್ಳಿ. ಸಿ ಎಮ್ ಹತ್ರ ಹೇಳಿ. ಒಂದು ಸೆಷನ್ ಟೈಮಲ್ಲಿ ಯಾರು ಮೀಟಿಂಗ್ ಇಟ್ಕೊಂಡು ಬೆಳಿಗ್ಗೆ ಅಲ್ಲ, ಒಂದು ನೆನ್ಪು ಮಾಡ್ಕೊಳ್ಳಿ. ಎರಡನೇದು ರಾತ್ರಿ ಹೊತ್ತು ಊಟ ಇದೆ ಅಲ್ಲಿ ರೆಸ್ಟೋರೆಂಟ್. ಮೂರನೇದು ಎಮ್ ಎಲ್ ಎದೆಲ್ಲ ಇಂಪಾರ್ಟೆಂಟ್ ಬಿಲ್ಸ್ ಇದೆ, ಇಂಪಾರ್ಟೆಂಟ್ ಬಿಲ್ ಇದೆ, ಅದೇ ಇಂಪಾರ್ಟೆಂಟ್ ಬಿಲ್ ಇದೆ. ಎಲ್ಲ ಶಾಸಕರು ಬಿಲ್ ಟೈಮಲ್ಲಿ ಎಲ್ಲರೂ ಕೂಡ ಇರಬೇಕು ಕಂಪ್ಲೀಟ್. ಏನಾಯ್ತು ದಿನಕ್ ಶೆಟ್ರೆ?
ಸರ್ ಅಧ್ಯಕ್ಷರೇ, ಪಂಪ್ ಸ್ಟೋರೇಜ್ ಏನು ಶರಾವತಿ ಪಂಪ್ ಸ್ಟೋರೇಜ್ನಿಂದ
ಹಾಂ, ಉತ್ತರ
ಅಧ್ಯಕ್ಷರು ಬೇಕಲ್ಲ,
ಹಾಗೆ ಆಯ್ತು.
ಎಲ್ಲರೂ ಅಧ್ಯಕ್ಷರ ಬಗ್ಗೆನೇ ಮಾತಾಡ್ತಾರೆ.
ಏನು ಏನು ಕ್ಲಾರಿಫಿಕೇಶನ್ ಇದೆ? ಯಾರು ಸರಿ ಉಂಟಾ ಉತ್ತರ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ಈಗ ಈಗಾಗಲೇ ಈಗಾಗಲೇ ಶರಾವತಿ ಅಣೆಕಟ್ಟಿಗೆ ಏಳು ಅಣೆಕಟ್ಟುಗಳ ಇದು ನದಿಗೆ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ
ಯಾರೀಗ ಸಚಿವ ಉತ್ತರ ಕೂಡ ಇದ್ರಲ್ಲ? ಓಕೆ ಆಯ್ತು, ಅಲ್ಲಿದ್ದಾರೆ, ಅಲ್ಲಿ ಇಲ್ಲಿ
ಇಂಧನ ಸಚಿವರು ಈಗ
ಏನಿಲ್ಲ, ಸರಿ ಉಂಟು.
ಕೇವಲ ಐವತ್ನಾಲ್ಕು ಪಾಯಿಂಟ್ ಒಂದೂರ ಐವತ್ತೈದು ಹೆಕ್ಟರ್ ವ್ಯಾಪ್ತಿಯ ಇಲ್ಲ ಅಧ್ಯಕ್ಷರೇ.
ಓಕೆ,
ಇದಕ್ಕೆ ಮತ್ತೆ ಐವತ್ನಾಲ್ಕು ಹೆಕ್ಟರ್ನ ಕಾಡನ್ನ ಕಡಿದು ಮತ್ತೆ ಹೊಸದಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಒಂದ್ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಎಷ್ಟು ನಾವು ಕಳ್ಕೊಳ್ಳೋದು, ನಮ್ಮ ಜಿಲ್ಲೆಯಲ್ಲೇನೆ ತೆಗೆದು ಹಾಕ್ಬಿಡ್ರಿ ಅಂತ ಹೇಳ್ತಾ ಇದ್ದಾನಲ್ಲ.
ಬೇಡ, ಕರೆಂಟ್. ಓಕೆ
ಅಧ್ಯಕ್ಷರೇ, ನಾನು ಸ್ವಲ್ಪ ಅವರಿಗೆ ವಿವರಣೆ ಕೊಡ್ತೀನಿ.
ಕೈಗ ಅದ್
ಆಯ್ತು.
ನಿಮಗೆ ವಿವರಣೆ ದಿನಕರ್ ಶೆಟ್ಟರ್ ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಿ.
ಅಲ್ಲ, ಕೈಗ ಬಂತು ಅಧ್ಯಕ್ಷರೇ, ಸೀಬರ್ಡ್ ಬಂತು, ಬೆಡ್ತಿ ಯೋಜನೆ ಬಂತು.
ಅಲ್ಲ ಕೇಳಿ ಒಂದು ನಿಮಿಷ.
ಎಷ್ಟು ಎಷ್ಟು ನಿರಾಶ್ರಿತರಾದ್ವಿ ನಾವು.
ದಿನಕರ್
ಹೇಳಿ.
ಶರಾವತಿ ಪಂಪ್ ಸ್ಟೋರೇಜು ತಾವು ತಮ್ಮ ಪ್ರಶ್ನೆಯಲ್ಲಿ ಏನು ಹೇಳಿದ, ಆರು ಅಣೆಕಟ್ಟು ಕಟ್ತಾ ಇದ್ದೀವಿ. ಇದು ಇದರಲ್ಲಿ ಯಾವುದೇ ಅಣೆಕಟ್ಟು ಕಟ್ಟುವುದಿಲ್ಲ ನಾವು. ನಮಗೀಗ ಇರುವ ಅಣೆಕಟ್ಟಲ್ಲಿಯೇ ನಾವು ಅದನ್ನು ಇದು ಉಪಯೋಗ ಮಾಡ್ತಾ ಇರೋದು. ಪಂಪ್ ಈಗ ವಿದ್ಯುತ್ ಮಾಡಿ ನೀರು ಕೆಳಗಡೆ ಹೋಗ್ಕೊಂಬರ್ತೀವಿ, ರೂಪದಲ್ಲಿ ಸಮೇತ ಪ್ರೊಡ್ಯೂಸ್ ಮಾಡಿ. ಈಗ ಶರಾವತಿಯಲ್ಲಿ ನಮಗೆ ಉತ್ಪಾದನೆ ಆಗೋದು ಸಾವಿರ ಮೆಗಾವಾಟ್. ಈ ಪಂಪ್ ಸ್ಟೋರೇಜಿಂದ ಅಡಿಷನಲ್ ಎರಡು ಸಾವಿರ ಮೆಗಾವಾಟ್ ಆಗ್ತದೆ. ಇದರಷ್ಟು ಕಡಿಮೆ ಭೂಮಿ ಉಪಯೋಗ ಮಾಡುವಂಥ ಇನ್ನೊಂದು ಪ್ರಾಜೆಕ್ಟ್ ಇಲ್ಲ. ಇದರಿಂದ ಎರಡು ಸಾವಿರ ಮೆಗಾವಾಟು ನಮಗೆ ಕರ್ನಾಟಕಕ್ಕೆ ಎಕ್ಸ್ಟ್ರಾ ಬರ್ತದೆ. ಇದರಲ್ಲಿ ನಾವು ಯೂಸ್ ಮಾಡೋದು ಎಷ್ಟು ಅಂದರೆ ಜೀರೋ ಪಾಯಿಂಟ್ ತ್ರೀ ಸೆವೆನ್ ಇದು ಇದು ಏನು ಮೆಗಾ ಇದಲ್ಲ ಅಲ್ಲ water three zero point three seven T M C use ಮಾಡ್ತೀವಿ ಅಷ್ಟೇ. ಯಾಕಂದರೆ ಇಲ್ಲಿ ಏನು ನೀರು ಲಾಸ್ ಆಗೋದಿಲ್ಲ. ನಾವು ಹೊಸದಾಗಿ ನಿಮಗೇನು ಕಡಿಮೆ ಮಾಡೋದಿಲ್ಲ ನೀರು, ಆ ನೀರು ಬಂದುಬಿಟ್ಟು ಹರಿದು ಹೋಗ್ತಾ ಇರ್ತದೆ, ರನ್ನಿಂಗ್ ವಾಟರ್ ಆಗ್ತಾನೆ ಇರ್ತದೆ. ಇದರಷ್ಟು ಒಳ್ಳೆಯ ಒಂದು ಯೋಜನೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ, ಕೇಂದ್ರ ಸರ್ಕಾರದ ಈ ಇವರು ಪವರ್ ಪ್ರಾಜೆಕ್ಟ್ ಇವರು ಡಿಪಾರ್ಟ್ಮೆಂಟ್ ಅವರೆಲ್ಲ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಈಗ ಈಗ ನಾವು ಅದನ್ನೆಲ್ಲ ಮಾಡಿ ಎಲ್ಲ ಸ್ಟಡಿ ಮಾಡಿಬಿಟ್ಟು ಮಾಡ್ತಾ ಇದ್ದೀವಿ. ಬಹುಶಃ ಕರ್ನಾಟಕದಲ್ಲಿ ಈಗ ನಮಗೆ ಈ ಯಾವ ಗ್ರೀನ್ ಎನರ್ಜಿ ನಮಗೆ ಬೇಕಾದಷ್ಟಿದೆ. ಈಗ ಸೋಲಾರ್ ಇದೆ, ನಮಗೆ ಸೋಲಾರು ಇನ್ನೂ ಹೆಚ್ಚು ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಬಟ್ ಆ ಸೋಲಾರು ಬರೀ ಡೇ ಟೈಮ್ ಮಾತ್ರ ಸಿಗ್ತದೆ. ಡೇ ಟೈಮಲ್ಲಿ ನಮಗೆ ಡಿಮ್ಯಾಂಡ್ ಕಡಿಮೆ ಇರ್ತದೆ. ಈಗ ನಮಗೆ ಪೀಕ್ ಅವರ್ಸು ಬೆಳಗ್ಗೆ ಹೊತ್ತು ಮತ್ತು ರಾತ್ರಿ ಹೊತ್ತು ಪೀಕ್ ಅವರ್ಸ್ ಬರೋದು. ಅಷ್ಟರಲ್ಲಿ ನಮಗೆ ಸೋಲಾರ್ ಟೂ ತೌಸಂಡ್ ತರ್ಟಿ ಫೈವ್ಗೆ ಸುಮಾರು ಏಳು ಸಾವಿರ ಪಂಪ್ ಸ್ಟೋರೇಜ್ ಮೆಗಾವಾಟ್ ನೀವು ಉತ್ಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರ ಇದ್ರ ಪ್ರಕಾರ ನಮಗೆ ಕೊಟ್ಟಿದ್ದಾರೆ. ಬಹುಶಃ ಇದರಲ್ಲಿ ಯಾವುದೇ ತೊಂದರೆ ಯಾರಿಗೂ ಆಗೋದಿಲ್ಲ. ಇದು ಅಷ್ಟೇ, ಈ ಐವತ್ನಾಲ್ಕು ಹೆಕ್ಟ್ರು ಮತ್ತು ಇಪ್ಪತ್ನಾಲ್ಕು ಹೆಕ್ಟ್ರು ಪ್ರೈವೇಟ್ ಅವ್ರದ್ದು. ಅದು ಎಲ್ಲ ನಾವು ಅಂಡರ್ಗ್ರೌಂಡಲ್ಲೇ ಪೈಪ್ ಹಾಕೋದು. ಈ ಪೈಪಲ್ಲಿಂದ ಪಂಪ್ ಮಾಡೋದೆಲ್ಲ ಅಂಡರ್ಗ್ರೌಂಡ್ ಪೈಪ್ ಆಗ್ತದೆ. ಒಂದ್ಸತಿ ಪೈಪ್ ಹಾಕಿದ ಮೇಲೆ ಅದನ್ನು ಮುಚ್ಚಿದ ಮೇಲೆ ಮತ್ತೆ ಅಲ್ಲಿ ಅರಣ್ಯ ಪ್ರದೇಶನೇ ಆಗಿರ್ತದೆ, ಯಾವುದು ಅದನ್ನು ಯೂಸ್ ಮಾಡೋದಿಲ್ಲ. ಅದರಿಂದ ಬಹುಶಃ ಏನು ನಮ್ಮ ಪಾವಗಡದಲ್ಲಿ ಯಾವ ರೀತಿಯಲ್ಲಿ ನಾವು ಸೋಲಾರ್ ಪಾರ್ಕ್ ಮಾಡಿದ್ದೀವಿ, ಇಡೀ ನಮ್ಮ ಕರ್ನಾಟಕಕ್ಕೆ ಇದೊಂದು ಒಳ್ಳೆ ಪ್ರಾಜೆಕ್ಟ್ ಆಗ್ತದೆ, ಎಲ್ಲರೂ ಒಪ್ಪುತ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನಿಮಗೆ ತಪ್ಪು ಕಲ್ಪನೆ ಇದೆ, ಆ ಥರ ಇನ್ನೂ ಅಣೆಕಟ್ಟು ನಾವು ಕಟ್ಟಲಿಕ್ಕೆ ಹೋಗೋದಿಲ್ಲ.
ಮೊನ್ನೆ ಅಧ್ಯಕ್ಷರೇ, ಈಗಾಗಲೇ ಸಚಿವರು ಹೇಳ್ತಾ ಇದ್ದಾರೆ ಯಾವುದೇ ಹಾನಿ ಆಗುದಿಲ್ಲ ಅನ್ನುವಂಥದ್ದನ್ನ. ವನ್ಯಜೀವಿಯವರು ತಾವು ಮೇಲ್ಗಡೆ ಏನ್ ಹೇಳಿದ್ದೀರಾ, ಒಪ್ಪಿಗೆ ಕೊಟ್ಟಿದ್ದಾರೆ ಕೇಂದ್ರದವರು ಅಂತ, ಕೆಳಗಡೆ ತಾತ್ವಿಕ ಒಪ್ಪಿಗೆ. ಏನ್ ಅರ್ಥ ಇದ್ರದ್ದು? ತಾತ್ವಿಕ ಒಪ್ಪಿಗೆ ಅಂದ್ರೇನು? ಮೇಲೆ ಹೇಳಿದ್ರೆ ಕೇಂದ್ರದವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ, ಕೆಳಗಡೆ ನೀವು ಹೇಳ್ತಾ ಇದ್ರೆ ಸಿಂಗಳಿಕೆಗೆ ಏನೂ ಆಗೋದಿಲ್ಲ ಅನ್ನುವಂಥದ್ದನ್ನ. ನಾವು ಸಾಗರದಿಂದ ಹೊನ್ನಾವರಕ್ಕೆ ಟ್ರೈನ್ ಅನ್ನ ಕೇಳಿದ್ವಿ ಸುಮಾರು ಹತ್ತು ವರ್ಷದ ಹಿಂದೆ. ಆವಾಗ ಈ ಸಿಂಗಳಿಕೆ ಇದೆ ಅಲ್ಲಿ, ಅದನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ, ರೈಲ್ವೆ ತರ್ಲಿಕ್ಕೆ. ಮತ್ತೆ ನಮ್ ಈಗ ಯಾವುದೇ ಸಂದರ್ಭದಲ್ಲಿ ನಾವು ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಮಾನ್ಯ ಸಚಿವರೇ, ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಹೇಳಿದ್ನಲ್ಲ, ಬೆಡ್ತಿ ಯೋಜನೆಗೆ ತ್ಯಾಗ ಮಾಡಿದ್ದೇವೆ. ಅವರನ್ನ ನಿರಾಶ್ರಿತರನ್ನಾಗಿ ಮಾಡಿದ್ದೀರಾ, ಅವ್ರಿಗೆ ಮನೆ ಕೊಟ್ಟಿಲ್ಲ, ಭೂಮಿ ಕಳ್ಕೊಂಡಿದ್ದಾರೆ. ಆಮೇಲೆ ಕೈಗಾದಲ್ಲಿ ಕೈಗಾದ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ, ಏನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯವರು ವಾಸ ಮಾಡ್ತಾ ಇದ್ದಾರೆ. ಸೀಬರ್ಡ್ ತಂದ್ವಿ, ಎಷ್ಟು ನಿರಾಶ್ರಿತರಾದರು ಮಾನ್ಯ ಅಧ್ಯಕ್ಷರೇ? ಅವ್ರಿಗೆ ಏನು ಕೊಟ್ರಿ ನೀವು? ಏನು ಕೊಡ್ತಾ ಇಲ್ಲ. ಎಲ್ಲ ಉತ್ತರ ಹಿಂದೂಸ್ತಾನದಿಂದ ಆ ಕಡೆಯಿಂದ ಬಂದು ಅವರು ವಸತಿ ಮಾಡ್ತಾ ಇದ್ದಾರೆ, ಇರಲಿ ಅದು ಬೇರೆ. ಆದರೆ ಪೂರ್ತಿ ತ್ಯಾಗ ಮಾಡೋದೇ ನಮ್ಮ ಜಿಲ್ಲೆದ ಆಗೋದ್ರೆ ಏನು ಏನು ಸಚಿವರೇ?
ಅಲ್ಲ ಅದೇ ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷರೇ
ಅಣ್ಣ ಕೂತ್ಕೋ ಅಣ್ಣ, ಹಲೋ ಅಣ್ಣ, ಒಂದು ಐದು ನಿಮಿಷ ಕೂತ್ಕೊಳ್ಳಿ ನೀವು.
ಅಲ್ಲ ನನ್ನ ನನ್ನ ಕ್ಷೇ
ನೀವು
ಆಯ್ತು, ಗಮನ ಸೆಳೆಸು, ನೀವು ನೀವು ಚರ್ಚೆ ಮಾಡಬೇಡಿ.
ಅಲ್ಲ ಅಲ್ಲ ನನ್ನ ಕ್ಷೇತ್ರಕ್ಕೆ ಬರುತ್ತೆ ಸರ್, ಅದು
ಗೋಪಾಲಕೃಷ್ಣ ಮತ್ತೆ ಮಾತಾಡಿ ನೀವು.
ನಿಮ್ಮ ಕ್ಷೇತ್ರಕ್ಕೆ
ಆಯ್ತು, ಮುಗಿಲಿ ಅವ್ರದ್ದು.
ನನ್ನ ಕ್ಷೇತ್ರಕ್ಕೆ
ಬರ್ತದೆ,
ಆಯ್ತು, ಬೇಗ ನೀವು ಗಮನ
ಬರುತ್ತೆ.
ಇಲ್ಲಿ ಕುಂತಾವಾಗ ಅದು ಬೇಡ ಹೇಳಿ ಈಗ ಅಲ್ಲಿ ಹೋದ್ಕೊಳ್ಳೆ ಬೇಕು
ಸೆಳೆದು
ಅಲ್ಲ
ಅಂತೀರಾ ನೀವು.
ಕೇಸ್ ಆಯ್ತು, ನೀವು ಗಮನ ಸೆಳೆಯಿರಿ. ಈಗ
ಮಾನ್ಯ ಅಧ್ಯಕ್ಷರೇ, ಯಾವುದೇ ಪರಿಸ್ಥಿತಿಯಲ್ಲಿ
ಅಧ್ಯಕ್ಷರೇ ಬೇಕು
ಈಗ ಏನ್ ಮಾಡ್ಬೇಕು ಅವ್ರು ಹೇಳಿ?
ಇದನ್ನ ಇದನ್ನು ಮಾಡಲಿಕ್ಕೆ ನಮ್ಮವರು ಒಪ್ತಾ ಇಲ್ಲ, ನಮ್ಮವರು ಒಪ್ತಾ ಇಲ್ಲ, ಇದನ್ನು ವಿರೋಧಿಸ್ತಾ ಇದ್ದೇವೆ.
ಒಪ್ಪೋದಿಲ್ಲ. ಆಯ್ತು ಆಯ್ತು,
ಇದು ಈಗ ನೀವು ಈ ಪಂಪ್ ಸ್ಟೋರೇಜ್ ಏನು ಕರೆಂಟ್ ಉತ್ಪಾದನೆ ಅನ್ನುವಂಥದ್ದನ್ನೇನು ಹೇಳ್ತಾ ಇದ್ದೀರಲ್ಲ, ಮುಂದಿನ ದಿವಸದಲ್ಲಿ ಬೆಂಗಳೂರಿಗೆ ನೀರು ತಿರು ತರುವಂತ ಯೋಜನೆ ಮುಂದಿನ ಭಾಗ.
ಓಕೆ ಓಕೆ, ನೆಕ್ಸ್ಟ್. ಆಯ್ತು ಆಯ್ತು.
ಇದು ಮುಂದಿನ ಭಾಗ ನೀರು ಬೆಂಗಳೂರಿಗೆ ತರುವಂಥದ್ದು.
ಗೋಪಾಲಕೃಷ್ಣ ಸರ್ ಸರ್
ಆ
ಸರ್.
ಮಂತ್ರಿಗಳ ಒಂತ ಒಂದು ನಿಮಿಷ.
ಸಂದರ್ಭದಲ್ಲಿ ನಮಗೆ ಬಹಳ ದೊಡ್ಡ ಸಮಸ್ಯೆ, ನಮ್ಗೆ ಉಪ್ಪು ನೀರು ಕುಡಿಯುವಂಥದ್ದ.
ಆಯ್ತು, ಹೇಳಿದ್ರಿ, ನಿಮಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರಿ ಅಲ್ಲ.
ಸ ಮಾನ್ಯ ಅಧ್ಯಕ್ಷರೇ, ನಮಗೆ ನದಿ ಇರೋದೇ ನಮ್ಮ ಇಡೀ ನಮ್ಮ ತಾಲೂಕು ಮತ್ತು ಜಿಲ್ಲೆಗೆ ಒಂದ್ ಅಥವಾ ಎರಡು ನದಿಗಳು. ಅಂತ ನದಿ ಇದ್ದಂಥ ಕುಡಿಯೋ ನೀರು ಗದ್ದೆಗಳಿಗೆ, ತೋಟಗಳಿಗೆ ಬೇಕಾಗುವಂಥದ್ದು. ನೀವು ಪಂಪ್ ಸ್ಟೋರೇಜ್ ಮಾಡಿ ಆ ಗದ್ದೆ ತೋಟದವರೆಲ್ಲ ಎಲ್ಲಿ ಹೋಗ್ಬೇಕು? ನೀವು ಕಾಡು ಕಡಿದ್ರೆ ಕಾಡು ಕಡಿದ್ರೆ ಕಾಡನ್ನು ಬೆಳೆಸ್ ಕಾಡು ಕಡಿಬಾರ್ದು, ಕಾಡು ಕಡಿಬಾರ್ದು.
ಓಕೆ, ಆಯ್ತು, ಹೇಳಿದ್ರಲ್ಲ ಇದನ್ನೆಲ್ಲ ನೀವು ಎಷ್ಟು ನೀವು ಪರಿಸರ ಪಾಠ ಹೇಳಿದ್ರಾಗ್ತದೆ ಈಗ ನನಗೆ ನೀವು
ಕಾಡನ್ನ ಕಡಿಲಿಕ್ಕೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಬಿಡೋದಿಲ್ಲ.
ಬಿಡಬೇಡಿ ಈಗ. ಆಯ್ತು,
ಕಾಡನ್ನು ಕಡಿಬಾರ್ದು ಮತ್ತು ಈ ಯೋಜನೆಯನ್ನ ದಯವಿಟ್ಟು ಕೈ ಬಿಡಬೇಕು ಅನ್ನುವಂಥದ್ದು
ಅಲ್ಲ
ಓಕೆ.
ನನ್ನ ಆಗ್ರಹ ಇದೆ.
ಬೇಲೂರು ಬೇಲೂರು
ಅದೇ ಅಧ್ಯಕ್ಷರೇ, ಒಂದು
ಮತ್ತೆ ಇಡೀ ನಮ್ಮ ಇಡೀ
ಮಂತ್ರಿ ಬೇಲೂರು ಅವರೇ.
ನಿಮಿಷ
ನಮ್ಮ ಎರಡು ಮೂರು ತಾಲೂಕಿನವರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ಆಯ್ತು ಕೇಶ್, ಆಯ್ತು, ಬೇಲೂರು ಮಾತಾಡಿ.
ನಾವೆಲ್ಲ ಬಂದು ವಿಧಾನಸೌಧಕ್ಕೆ ಬರಬೇಕಾಗ್ತದೆ ಮಾನ್ಯ
ದಿನಕ ಅಧ್ಯಕ್ಷರೇ,
ಓಕೆ ಓಕೆ,
ಅಧ್ಯಕ್ಷರೇ.
ಈ ದೇಶ ಅಧ್ಯಕ್ಷರೇ, ಇನ್ನು ಮುಂದೆ ಯಾವುದು ಡ್ಯಾಮ್ ಕಟ್ಟಲಿಕ್ಕೆ ಅಂತೂ ಸಾಧ್ಯನೇ ಇಲ್ಲ ಅಲ್ವಾ?
ಆಯ್ತು, ಕೂತ್ಕೊಳ್ಳಿ.
ಮುಂದಿನ ಜನರೇಷನ್ ಪವರ್ ಬೇಕೇ ಬೇಕು. ಇವತ್ತು ಅವ್ರು ಹೇಳ್ತಾರೋ ಇದರಲ್ಲಿ ನನಗೆ ಬರೋದ್ರಿಂದ ಯಾವುದೇ ನಿರಾಶ್ರಿತರು ಏನು ಆಗೋಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ.
ಆಯ್ತು, ಈಗ ನೀವು ಡಿಸ್ಕಷನ್ ಬೇಡ, ನಿಮ್ಮ ಪಾಯಿಂಟ್ ಹೇಳಿ.
ಅದರಿಂದ ಸ್ವಲ್ಪ ಫಾರೆಸ್ಟ್ ಹೋಗುತ್ತೆ. ಈಗ ದೊಡ್ಡ ದೊಡ್ಡ ಹೈವೇ ಮಾಡ್ತೀರಲ್ಲ, ಬೇಕು ಸರ್, ಹೇಳ್ತೀನಿ.
ಅಲ್ಲ, ಈಗ ನಮಗೆ ಬೇಕಾ ಬೇಡ ಹೇಳಿ. ನಿಮ್ಮ ಮಂತ್ರಿ ಉತ್ತರ ನೀವ್ಯಾಕೆ ಕೊಡ್ತೀರಿ?
ಅದರಿಂದ ಅಲ್ಲ, ಅದರಿಂದ ಒಳ್ಳೇದಿದೆ. ಆದರೆ ಫಾರೆಸ್ಟ್ ಹೋಗುತ್ತೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಹೈವೇಗಳು ಹೋಗ್ತದಲ್ಲ, ಅದಕ್ಕೆ ಫಾರೆಸ್ಟ್ ಎಲ್ಲ ಹೋಗೋಲ್ವಾ?
ಆಯ್ತು, ಮಂತ್ರಿಗೆ ಉತ್ತರ ಹೇಳಿ. ಆಯ್ತು, ಮಂತ್ರಿ ಹೇಳ್ತಾರೆ. ಆಯ್ತು, ಮಂತ್ರಿ ಹೇಳ್ತಾರೆ,
ಫಾರೆಸ್ಟ್ ಎಷ್ಟು ಹೋಗಿದೆ ಹೈವೇಗೆ ಇವತ್ತು? ಆ ಒಂದು ಪಾ ಒಂದು ಹೈವೇ ಮಾಡ್ಬೇಕಾದ್ರೆ ಎಷ್ಟು ಸಾವಿರ ಎಕರೆ ಹೋಗುತ್ತೆ ಅಲ್ವಾ?
ಮಂತ್ರಿ ಹೇಳಿ. ಆಯ್ತು, ಮಂತ್ರಿ
ಅದೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ವಿ. ಡ್ಯಾಮ್ ಏನು ಇವ್ರಿಗೆ ನೀರು ಬಿಡ್ತೀವಿ ನಾವು, ಡ್ಯಾಮಿಂದ ನೀರು ಪೂರ್ತಿ ಏನು ಕಟ್ಕೊಳ್ಳಲ್ಲ. ಇವ್ರಿಗೆ ಎಷ್ಟು ಕುಡಿಯೋಕೆ ಎಷ್ಟು ಬೇಕು, ಜನರಿಗೆ ಎಷ್ಟು ಬೇಕು.
ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್, ಎಲ್ಲ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್. ಒಳ್ಳೆಯ ಒಂದು ಅವಕಾಶ ಇಡೀ ಡ್ಯಾಮ್ ಕಟ್ಟಿ ಕಟ್ಟಿ ಎಲ್ಲ ಕಡೆ ಹಾಳಾಗಿ ಹೋಗಿದೆ.
ಈಗ ನೋಡಿ,
ಇವತ್ತು ಇಂಥ ಒಂದು ಎರಡು ಸಾವಿರ ಮೆಗಾವಾಟ್ ಬರುವಂಥ ಯೋಜನೆ ಇದು ನಿಜವಾಗ್ಲೂ ಜನರಿಗೆ ಒಳ್ಳೇದಾಗತ್ತೆ, ರಾಜ್ಯಕ್ಕೆ ಒಳ್ಳೇದಾಗತ್ತೆ.
ಓಕೆ,
ಸೋಲಾರ್ ಮಾಡಿ ಅಧ್ಯಕ್ಷರೇ, ಸೋಲಾರ್
ಸೋಲಾರ್
ಆಯ್ತು ಆಯ್ತು ಆಯ್ತು.
ಸೋಲಾರ್ ಮುಖಾಂತರ
ಮಾಡಾಗಿದೆ.
ನೀವು ರೋಗ ಹೇಳಿ ಅವ್ರು ಮತ್ತೆ ಕೊಡ್ತಾರೆ, ಮಾತಾಡಿ.
ಸೋಲಾರ್ ಮುಖಾಂತರ ಕರೆಂಟ್ ತಗೊಳ್ಬಹುದು. ಸೋಲಾರ್ ಮುಖಾಂತರ ಕರೆಂಟ್ ಮಾಡಿ ಸಚಿವರೇ, ಸೋಲಾರ್ ದಯವಿಟ್ಟು ನಮ್ಮ ಜಿಲ್ಲೆ ಬಗ್ಗೆ ಜಿಲ್ಲೆ ಬಗ್ಗೆ ಲಕ್ಷ್ಯ ಹಾಕಿ
ಓಕೆ, ಆಯ್ತು ಕೇಶವ ಹೇಳಿ,
ಒಂದು ನಿಮಿಷ ಕೇಳಿ, ನಿಮಗೆ ಇದ್ರ ವಿಚಾರದಲ್ಲಿ ತಪ್ಪು ಕಲ್ಪನೆ ಆಗಿದೆ.
ಅಧ್ಯಕ್ಷ ಸಚಿವರೇ.
ಈಗ ನಮ್ಮ ಹತ್ರ ಸೋಲಾರ್ ಮಾಡಿದ್ರೆ ಬರೀ ಹಗಲು ಹೊತ್ತು ಮಾತ್ರ ನಮಗೆ ಸೋಲಾರ್ ಇರ್ತದೆ.
ಇಲ್ಲ, ಅದನ್ನು ಬ್ಯಾಟ್ರಿಯಲ್ಲಿ ಸ್ಟೋರ್ ಮಾಡ್ಕೊಳ್ಳಿ.
ಕೇಳಿ ಒಂದು ನಿಮಿಷ, ಒಂದು ನಿಮಿಷ ಕೇಳಿ. ನೀವು ಆ ಶರಾವತಿ ಡ್ಯಾಮ್ ಇದೆಯಲ್ಲ, ಆ ಶರಾವತಿ ಡ್ಯಾಮನ್ನ ಈಗಾಗಲೇ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದಾರೆ.
ಅವ್ರು ಉತ್ತರ ಕೊಡ್ಲಿ.
ಈಗಾಗಲೇ ಇದು ನಮ್ಮ ಅರಣ್ಯ ನಾಶ ಆಗಿದೆ, ಜನರನ್ನ ರಿಹ್ಯಾಬಿಲಿಟೇಷನ್ ಮಾಡಿದ್ರೆ ಎಲ್ಲ ಮಾಡಿದ್ದಾರೆ. ಈಗ ಈ ಒಂದು ಪ್ರಾಜೆಕ್ಟಲ್ಲಿ ಯಾವುದೇ ರಿಹ್ಯಾಬಿಲಿಟೇಷನ್ ಇಲ್ಲ, ಯಾವುದೇ ಭೂಮಿ ಮುಳುಗುವುದಿಲ್ಲ. ಇದು ಅಂಡರ್ಗ್ರೌಂಡಿಂದ ಪೈಪ್ ಪೈಪ್ ಹಾಕ್ಬಿಟ್ಟು ಕೆಳಗಡೆಯಿಂದ ಮೇಲೆ ತಗೊಂಬರೋದಷ್ಟೇ. ಇದರಿಂದ ಎರಡು ಸಾವಿರ ಮೆಗಾವಾಟ್ ಬರ್ತದೆ. ಈಗ ಮೊನ್ನೆ ನಿಮ್ಗೆ ಗೊತ್ತಿಲ್ಲ, ನಮಗೆ ನಾವು ಮಂತ್ರಿ ನಾವು ನಮ್ಮ ಸರ್ಕಾರ ಬಂದ ಕೂಡಲೇ ಡಿಮಾಂಡ್ ಜಾಸ್ತಿ ಆಗ್ಬಿಡ್ತು, ಹದಿನೆಂಟು ಸಾವಿರ ಮೆಗಾವಾಟ್ ಆಯಿತು. ಎಲ್ಲ ರೈತರು ನಮಗೆ ಕರೆಂಟ್ ಕೊಡ್ಲಿಕ್ಕೆ ಆಗೋದು ಆಗ್ತಾ ಇರಲಿಲ್ಲ.
ಆಯ್ತು ಸಚಿವ
ಇವತ್ತು ನಾವು ಮ್ಯಾನೇಜ್ ಮಾಡಿದ್ದೀವಿ. ಎರಡು ಸಾವಿರದ ಮೂವತ್ತೈದರಲ್ಲಿ ನಮಗೆ ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ರೆ ನಮ್ಮ ರಾಜ್ಯದಲ್ಲಿ ಭಾರಿ ದೊಡ್ಡ ಆರ್ಥಿಕವಾದ ಪರಿಣಾಮ ಬರ್ತದೆ.
ಸಚಿವರೇ
ನಿಮಗೆ ಒಂದು ಒಂದು ಯಾವುದೇ ಪ ದುಷ್ಪರಿಣಾಮ ಆಗೋದಿಲ್ಲ. ಅದರಿಂದ ನಾವು ಇದು ಬರೀ ನಾವು ಮಾಡೋದಲ್ಲ, ಇದು ಕೇಂದ್ರ ಸರ್ಕಾರದವ್ರದ್ದು ಸಮೇತ ಆದ್ಯತೆ ಕೊಟ್ಟಿದ್ದಾರೆ.
ಸಚಿವರೇ,
ಅದಕ್ಕೆ ಅವರು ಸಮೇತ ಸ್ಟಡಿ ಮಾಡಿದ್ದಾರೆ, ಸಾಕಷ್ಟು ಡಿಪಾರ್ಟ್ಮೆಂಟ್ಗಳು ಸ್ಟಡಿ ಮಾಡಿಬಿಟ್ಟು ಇದನ್ನು ತಗೊಳ್ತಾ ಇದ್ದೀವಿ. ಇದರಷ್ಟು ಒಳ್ಳೆ ಪ್ರಾಜೆಕ್ಟು ಇನ್ನು ಯಾವುದೇ ಒಂದು ಪ್ರಾಜೆಕ್ಟ್ ಬರಲಿಕ್ಕೆ ಸಾಧ್ಯ ಇಲ್ಲ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ, ಕೆಲ ಮ ಬಿಲ್ಗಳು ಮಂಡಿಸ್ಲಿಕ್ಕಿದೆ.
ಅಧ್ಯಕ್ಷರೇ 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 ಭೂಕುಸಿತ ಭೂಕುಸಿತ ಸಿರೂರದಲ್ಲಿ ಭೂಕುಸಿತ ಆಗಿತ್ತು ಮಾನ್ಯ
ಸಚಿವರು ಸಚಿವರು ಮಂಡಿ ಪ್ರಸ್ತಾವ ಮಂಡಿಸಿ, ಪ್ರಸ್ತಾವ ಮಂಡಿಸಿ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ
ಅಧ್ಯಕ್ಷರೇ ಅಧ್ಯಕ್ಷರೇ.
ಹಾಂ, ಬಾಲಕೃಷ್ಣ ಮಾತಾಡಿ.
ನಮ್ಮದು ತೋಟ ತೋಟಗಾರಿಕೆ ಇಲಾಖೆದು ಬಂದಿದೆ, ಅದಕ್ಕೆ ಪ್ರಶ್ನೆ ಅವಕಾಶ ಮಾಡ್ಬೋದಾ?
ಓ ಓಕೆ, ಬಾಲಕೃಷ್ಣ ಹಾಂ ಮಾಡಿ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ರೋಗಬಾಧೆಯಿಂದ ತೆಂಗಿನ ಇಳುವರಿಯಲ್ಲಿ
ಹಾಂ ಮಾತಾ ಮಾತಾಡಿ.
ರೋಗಬಾಧೆಯಿಂದ ತೆಂಗಿನ ಇಳುವರಿಯಲ್ಲಿ ಕುಂಠಿತವಾಗಿರುವುದರಿಂದ ತೆಂಗು ಬೆಳೆಗಾರರು ಸಂಕಷ್ಟಕ್ಕೀಡಾಗಿರುವ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರ ಗಮನ ಸೆಳೆಯುತ್ತೇನೆ.
ಓಕೆ,
ಮಾನ್ಯ ಸಿ ಎನ್ ಬಾಲಕೃಷ್ಣ ಶಾಸಕರು ತಂದಿರತಕ್ಕಂಥ ಈ ಗಮನ ಸೆಳೆಯುವ ಸೂಚನೆಯ ವಿವರಗಳನ್ನು ನೋಡಿದ್ದೇವೆ.
ಎಲ್ಲಿಗೆ?
ಅವರು ವ್ಯಕ್ತ ಮಾಡಿರ್ತಕ್ಕಂಥ ಕಳಕಳಿ ಈ ಗಮನ ಸೆಳೆಯುವುದರ ಮೂಲಕ ತಾವೇನು ಅಪೇಕ್ಷೆ ಪಡ್ತಾ ಇದ್ದೀರಿ, ಈ ತೆಂಗು ಬೆಳೆ ಇವತ್ತೇನು ಹಾನಿಗೆ ಒಳಗಾಗ್ತಾ ಇದೆ, ರೋಗದ ಬಾಧೆಗೆ ಒಳಗಾಗ್ತಾ ಇದೆ, ಅದ್ರ ಕಡೆ ಗಮನ ಹೆಚ್ಚು ಕೊಡಬೇಕು.
ಮೀನ್ಸ್ ಬೆಳಿಗ್ಗೆ ಮೀಟಿಂಗ್ ಇಟ್ಕೊಳ್ಬೇಕು. ಮೀಟಿಂಗಲ್ಲಿ ಇಲ್ಲಿ ಆರ್ಥಿಕ ಕಂಪ್ನಿ ಅಟೆಂಡ್ ಆಗಬೇಕು. ಬಿಲ್ಗಳು ಇಂಪಾರ್ಟೆಂಟ್ ಬಿಲ್ಗಳಿದೆ. ಲಾಸ್ಟ್ ಟೈಮ್ ಮೆಂಬರ್ಗಳು ಇರಲಿಲ್ಲ, ಆಗ ಅವ್ರು ಸಪೋರ್ಟ್ ಮಾಡಿದ್ರು.
ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಕಾರ್ಯಕ್ರಮ ರೂಪಿಸಬೇಕು ಅನ್ನುವಂಥ ನಿಮ್ಮ ಏನೊಂದು ಒತ್ತಾಸೆ ಇದೆ, ಅದನ್ನು ಅರ್ಥ ಮಾಡ್ಕೊಂಡಿದ್ದೀವಿ.
ಅದನ್ನು ಹೇಳ್ತಾ ಇರ್ತಾರೆ ಪ್ರತಿ ಮೀ ನಾವು ಉಪಕಾರ ಮಾಡಿ ಉಪಕಾರ ಮಾಡಿದ್ವಿ ಅಂತ. ಮೆಂಬರ್ ಇಲ್ಲಾಗಿದ್ದಾರೆ.
ಅಧಿಕಾರಿಗಳು, ಸಂಬಂಧಿತ ಅಧಿಕಾರಿಗಳು ಇದ್ದಾರೆ ಅಂತೇಳಿ ಭಾವಿಸ್ಕೋತೀನಿ.
ಆಯಿತು,
ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ, ಈ ರೋಗ ಬಾಧೆ ತಡೆಯೋದ್ರ ಸಲುವಾಗಿ ಹಾಗೂ ಅದನ್ನ ಕಡಿಮೆಗೊಳಿಸೋದ್ರ ಸಲುವಾಗಿ ಏನು ಕಾರ್ಯಕ್ರಮ ರೂಪಿಸಬೇಕು, ರೂಪಿಸುವ ಸೂಚನೆಯನ್ನು ಕೊಡ್ತೀವಿ.
ಮಾನ್ಯ ಮಾನ್ಯ ಸಭಾಧ್ಯಕ್ಷ ದಯಮಾಡಿ ಉತ್ ಮಾನ್ಯ ಸಚಿವರು ಇಲಾಖೆ ಪರವಾಗಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಉತ್ತರ ಹೇಳ್ತಾ ಇದ್ದಾರೆ ಹೇಳಿದ್ದಾರೆ.
ಓಕೆ.
ರಾಜ್ಯದಲ್ಲಿ ಮಾನ್ಯ ಸಭಾಧ್ಯಕ್ಷರ ಐದು ಲಕ್ಷದ ಅರವತ್ತೈದು ಸಾವಿರ ಹೆಕ್ಟೇರ್ನಲ್ಲಿ ತೆಂಗು ಬೆಳೆ ಇದೆ. ಅದರಲ್ಲಿ ಇಪ್ಪತ್ನಾಲ್ಕು ಸಾವಿರದ ಎಪ್ಪತ್ತಾರು ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ ಆಗ್ತಾ ಇದೆ. ಇದು ಮೈಸೂರು, ಬೆಂಗಳೂರು, ಬೆಂಗಳೂರು ದಕ್ಷಿಣ, ಚಿಕ್ಕಮಗಳೂರು, ಹಾಸನ, ತುಮಕೂರು, ದುರ್ಗ, ಉತ್ತರ ಕನ್ನಡ, ಉಡುಪಿ, ದಾವಣಗೆರೆ, ಶಿವಮೊಗ್ಗ ಸುಮಾರು ಹದಿಮೂರು ಜಿಲ್ಲೆಗಳಲ್ಲಿ ಪ್ರಮುಖವಾದಂಥ ನಮ್ಮ ಜೀವನಾಡಿಯಾದಂಥ ಬೆಳೆಯಾಗಿದೆ ಮಾನ್ಯ ಸಭಾಧ್ಯಕ್ಷರೇ. ಪ್ರಸಕ್ತ ಸಾಲಿನಲ್ಲಿ ಮಾನ್ಯ ಸಭಾಧ್ಯಕ್ಷರೇ ತೆಂಗು ಬೆಳೆಗೆ ಸೊರಗು ರೋಗ ಮೂವತ್ತಾರು ಸಾವಿರದ ಎಂಟುನೂರ ಎಪ್ಪತ್ತಾರು ಹೆಕ್ಟೇರ್, ಬೆಂಕಿ ರೋಗ ಇಪ್ಪತ್ತೇಳು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರು, ಅರಳು ಉದುರುವ ರೋಗ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಹೆಕ್ಟೇರು, ಅದೇ ಕಪ್ಪು ತಲೆ ಉಳುವಿನ ಬಾಧೆಯಿಂದ ಅರವತ್ತೆರಡು ಸಾವಿರದ ನಲವತ್ನಾಲ್ಕು ಹೆಕ್ಟೇರು, ಬಿಳಿ ನೊಣದ ಬಾಧೆಯಿಂದ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ತೊಂಬತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿರ್ತಕ್ಕಂಥ ಅಂದಾಜನ್ನು ಇಲಾಖೆಯಿಂದ ವರದಿ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಆಯುವ್ಯಯ ಭಾಷಣದಲ್ಲಿ ಖಂಡಿಕೆ ಐ ಐವತ್ತೈದರ ಅನ್ವಯದಲ್ಲಿ ವೈಜ್ಞಾನಿಕ ಸಮೀಕ್ಷೆ ನಡೆಸಿ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಆದರೆ ಬಡ್ಜೆಟ್ ಮಂಡನೆ ಆದಮೇಲೆ ನಾಲ್ಕೈದು ತಿಂಗಳೇ ಆದರೂ ಕೂಡ ಆ ಒಂದು ತೋಟಗಾರಿಕೆ ಇಲಾಖೆ ಇದನ್ನು ಎಫೆಕ್ಟಿವ್ ಆಗಿ ರೈತರ ಪರವಾಗಿ ತೆಂಗು ಬೆಳೆಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ಅಂಥ ಸೂಕ್ತವಾದಂಥ ಕ್ರಮವನ್ನು ವಹಿಸಿಲ್ಲ ಅನ್ನೋದು ನನ್ನ ಕಳಕಳಿ ಮಾನ್ಯ ಸಭಾಧ್ಯಕ್ಷೆ. ಅದಕ್ಕೆ ಮಾನ್ಯ ಈ ಘನ ಸರ್ಕಾರದ ಹಿರಿಯ ಸಚಿವರಾದ ಎಚ್ ಕೆ ಪಾಟೀಲ್ ಸಾಹೇಬ್ರ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ನಮ್ಮ ಭಾಗದಲ್ಲಿ ತೆಂಗು ರೈತರ ಜೀವನಾಡಿ ಮಾನ್ಯ ಸಭಾಧ್ಯಕ್ಷೆ. ಇದರಲ್ಲಿ C C P C R I ಅಂತ ನಮ್ಮ ಕಾಸರಗೋಡು ತೆಂಗು ಅಭಿವೃದ್ಧಿ ಮಂಡಳಿ ಸಹಾಯಕದೊಂದಿಗೆ ಹನ್ನೆರಡು ಸಾವಿರದ ಐನೂರು ರೈತರಿಗೆ ಎಂಬತ್ತೈದು ತರಬೇತಿ ಕಾರ್ಯಾಗಾರಗಳು ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದುವರೆಗೆ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹಾಸನ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ಮತ್ತು ಅರಸೀಕೆರೆ ಬಹುತೇಕ ತೆಂಗು ಬೆಳೆಯನ್ನು ನಂಬಿರ್ತಕ್ಕಂಥವ್ರು. ಒಂದು ತರಬೇತಿ ಕಾರ್ಯಾಗಾರನು ಕೂಡ ಅಧಿಕೃತವಾಗಿ ಮಾಡಿಲ್ಲ ಸಭಾಧ್ಯಕ್ಷ. ಇದು ಸುಳ್ಳು ಉತ್ತರವನ್ನು ನೀಡಿದ್ದಾರೆ. ಏಕೆಂದರೆ ನಮ್ಮ ಭಾಗದಲ್ಲಿ ಕಲ್ಪವೃಕ್ಷನೇ ನಂಬಿ ಬದುಕ್ತಕ್ಕಂಥ ಜನ ಇರ್ತಕ್ಕಂಥದ್ದು.
ಆಯಿತು, ಈಗ ಹೇಳಿ ನೀವು.
ಅಲ್ಲ, ಅದಕ್ಕೋಸ್ಕರ ಆಯುರ್ವೇದದಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಅಡಿಕೆ ರೋಗವನ್ನ ನಿವಾರಣೆ ಮಾಡಲಿಕ್ಕೆ ಅರವತ್ತೈದು ಕೋಟಿ ಹಣವನ್ನ ನಿಗದಿ ಮಾಡಿದ್ದಾರೆ.
ಓಕೆ
ಆದ್ರೆ ಆಯುರ್ವೇದದಲ್ಲಿ ತೆಂಗಿಗೆ ಇದಕ್ಕೆ ಸಮೀಕ್ಷೆ ನಡೆಸಿ ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಇದಕ್ಕೆ ಅನುದಾನನ ಏನು ಕೂಡ ಇಟ್ಟಿಲ್ಲ. ನಮ್ಮ ಕಳಕಳಿ ಏನಂದ್ರೆ ಮಾನ್ಯ ಸಭಾಧ್ಯಕ್ಷೆ, ತೋಟಗಾರಿಕೆ ಇಲಾಖೆ ಮೂಲಕ ಅದಕ್ಕೆ ಬೇಕಾದಂಥ ತಜ್ಞರ ವರದಿಯನ್ನು ಆಧರಿಸಿ ಬೇಕಾದಂಥ ಪೆಸ್ಟಿಸೈಡ್ಸು ಮತ್ತು ಹೈಡ್ರಾಲಿಕ್ ವ್ಯವಸ್ಥೆಯನ್ನು ಮಾಡಿ ಸರ್ಕಾರನೇ ಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ಔಷಧಿಯನ್ನು ಸಿಂಪಡಿಸ್ತಕ್ಕಂಥ ಮಾರ್ಗೋಪಾಯಗಳನ್ನು ಕಂಡುಹಿಡಿತಕ್ಕಂಥದ್ದಕ್ಕೆ ರೈತರ ಹಿತದೃಷ್ಟಿಯಿಂದ ಕ್ರಮ ತಗೋಬೇಕು ಮಾನ್ಯ ಸಭಾಧ್ಯಕ್ಷರೇ.
ಓಕೆ ಆಯ್ತು, ಹೇಳಿದಿಲ್ಲ, ಗಮನ ಸೆಳೆಯಲಿ, ಮುಗೀತಲ್ಲ.
ಏಕೆಂದರೆ ಈ ರೈತ ದಯಮಾಡಿ ದಯಮಾಡಿ ಮಾನ್ಯ ಸಭಾಧ್ಯಕ್ಷ, ಗಂಭೀರವಾದಂಥ ಸ ಇಡೀ ಸರ್ವ ಈಗ ಮಾನ್ಯ ಸಭಾಧ್ಯಕ್ಷರೇ, ಹತ್ತು ಸಾವಿರ ತೆಂಗಿನಕಾಯಿ ಬೀಳೋ ಅಂಥವ್ರಿಗೆ ಕೇವಲ ಎರಡು ಸಾವಿರ ತೆಂಗಿನಕಾಯಿ ಬೀಳ್ತಾ ಇದೆ ಸರ್.
ಕರೆಕ್ಟ್, ನೀವು ಹೇಳಿ ಗಮನ ಸೆಳೆಯ ಸರ್ಕಾರ ಉತ್ತರ ಕೊಟ್ಟಿದೆ. ಓಕೆ, ಗೊತ್ತಾಯಿತು.
ಎಲ್ಲ ಈಲ್ಡಿಂಗ್ ಪೂರ್ಣ ಕಡಿಮೆ ಆಗಿದೆ. ಅದರಿಂದ ಇದನ್ನ ರೈತ ದೇಶದ ಬೆನ್ನೆಲುಬು, ತೆಂಗಿನ ಬೆಳೆಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ಗ ಘನ ಸರ್ಕಾರ ಆದ್ಯತೆ ನೀಡಬೇಕು.
ಆಯ್ತು, ಭಾಷಣ ಮಾಡಬೇಡಿ, ಪಾಯಿಂಟ್ ಹೇಳಿ.
ಕೂಡಲೇ ಅದು ಏನು ವರದಿನ ಇವತ್ತು ತಜ್ಞರಿಂದ ತರಿಸ್ಕೊಂಡು ಕೂಡಲೇ ಆಯಾ ತಾಲೂಕಿನ ಅಸಿಸ್ಟೆಂಟ್ ಡೈರೆಕ್ಟರ್ ಕಚೇರಿ ಏನಿದೆ ಆ ಮೂಲಕ ಹೆಚ್ಚುವರಿ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಈ ಒಂದು ರೋಗ ಬಾಧೆಯಿಂದ ತೆಂಗನ್ನು ಉಳಿಸುವಂಥ ನಿಟ್ಟಿನಲ್ಲಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನು ತಗೋಬೇಕು ಅಂತ ತಮ್ಮ ಮೂಲಕ ವಿಶೇಷವಾಗಿ ಒತ್ತಾಯ ಮಾಡ್ತೀವಿ.
ಓಕೆ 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 ಸಚಿವರು ಈಗ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಮಾನ್ಯ ಬಾಲಕೃಷ್ಣ ಅವರು ಏನು ಸೂಚನೆ ಅಥವಾ ಸಲಹೆಯನ್ನು ಕೊಟ್ಟಿದ್ದಾರೆ, ವಿನಂತಿ ಮಾಡಿದ್ದಾರೆ, ಅವ್ರಿಗೆ ಒಂದು ಮಾತು ಹೇಳ್ತೀನಿ. ನಮ್ಮ ಬಜೆಟ್ ಭಾಷಣದಲ್ಲಿ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀರಿ ನೀವು. ನಾನು ತಮಗೆ ಹೇಳೋದಿಷ್ಟೇ, ಬಜೆಟ್ ಭಾಷಣದಲ್ಲಿ, ಆಯವ್ಯಯ ಭಾಷಣದಲ್ಲಿ ಇದ್ದಿರ್ತಕ್ಕಂಥ ಅಂಶ ಯಾವುದೂ ಲೋಪ ಆಗದ ಹಾಗೆ ನೀವು ಅದನ್ನು ನನ್ನ ಗಮನಕ್ಕೂ ತರ್ಬೋದು, ತಕ್ಷಣ ಅದು ಆಗುವ ಹಾಗೆ ಮಾಡ್ತೀವಿ.
ಅಲ್ಲ, ಇವತ್ತು ಬೇರೆ ನಿನ್ನೆ ಬೇರೆದು ಕೊಟ್ಟಿದ್ದೀರಿ ನೀವು. ಹೌದು,
ಒಂದು, ತಾವೇನು ಸಲಹೆಯನ್ನು ಕೊಟ್ಟಿದ್ದೀರಿ ಆ ಸಲಹೆಯನ್ನು ಗಮನದಲ್ಲಿ ಇಟ್ಕೋತೀವಿ. ತೆಂಗು ಬೆಳೆಗಾರರ ರಕ್ಷಣೆಗಾಗಿ ಸರ್ಕಾರ ತನ್ನ ಪ್ರಯತ್ನ ಮಾಡ್ತದೆ.
ಒಂದು ಹಾಕಿದ್ದೇವೆ ಸರ್, ನಾಳೆಗೆ ಬೇರೆ ಹಾಕಿದ್ದೇವೆ.
ಕೂಡಲೇ ಆಕ್ಟಿವ್ ಮಾಡಿ ಸರ್, ಆ ಇಲಾಖೆ ಈ ನಿಷ್ಕ್ರಿಯವಾಗಿದೆ, ಕೂಡಲೇ ಆಕ್ಟಿವ್ ಮಾಡಿ ರೈತರು ಉಳಿಸ್ಬೇಕು ಸರ್.
ಅಲ್ಲ, ನಿನ್ನೆ ಬಂದಿತ್ತು. ಆಯ್ತು,
ದಯಮಾಡಿ.
ಈಗ ಬಿಲ್ಲನ್ನು ಮಂಡಿಸೋದು,
ಸನ್ಮಾನ್ಯ ಅಧ್ಯಕ್ಷರೇ,
ಬಿಲ್ ಮಂಡಿಸ್ತೇನೆ.
ಎರಡು ಸಾವಿರದ ಇಪ್ಪತ್ತೈದು ಸಾಲಿನ ಕರ್ನಾಟಕ ಸರ್ಕಾರಿ ವ್ಯಾಜ್ಯ.
ವ್ಯಾಜ್ಯ ನಿರ್ವಹಣೆ.